ಬಿಜೆಪಿ ಪಾಳ್ಯದಲ್ಲಿ ಮನೆಯೊಂದು ಮೂರು ಬಾಗಿಲು ಅಂತ ಆರಂಭದಿಂದಲೂ ಕೂಡ ಕೇಳೋದಕ್ಕೆ ಸಿಕ್ಕಿತ್ತು. ಹೇಗಂದ್ರೆ ಆ ಬಿಜೆಪಿಯ ಫೈರ್ ಬ್ರಾಂಡ್ ಅನಿಸ್ಕೊಂಡಿರುವಂತಹ ಯತ್ನಾಳ್ ಅವರು ಪದೇ ಪದೇ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಮನೆಯೊಂದು ಮೂರು ಬಾಗಿಲು ಅನ್ನುವಂತಹ ಪರಿಸ್ಥಿತಿ ಇತ್ತು. ಆ ನಂತರ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ತು. ಅಲ್ಲಿಗೆ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಅಂದ್ರೆ ಇಲ್ಲ, ಮತ್ತೊಮ್ಮೆ ಇದೇ ಬಿಜೆಪಿಯಲ್ಲಿ ಘಟಾನುಘಟಿಗಳ ಕೋಲ್ಡ್ ವಾರ್ ಪ್ರಾರಂಭ ಆಗಿದೆ. ಅದು ಬಿಜೆಪಿ ರಾಜ್ಯಾಧ್ಯಕ್ಷ, ಸದ್ಯ ರಾಜ್ಯಾಧ್ಯಕ್ಷರ ಆಗ ಆಯ್ಕೆ ಆಗಬೇಕು, ಬಟ್ ತಾತ್ಕಾಲಿಕವಾಗಿರುವಂತಹ ವಿಜಯೇಂದ್ರ ಮತ್ತೊಂದು ಕಡೆ ವಿಪಕ್ಷ ನಾಯಕ r ashok ಅವರ ಮಧ್ಯೆ ಈ ರೀತಿ ಕೋಲ್ಡ್ ವಾರ್ ಶುರುವಾಗಿದೆ ಅಂತೆ. ashok ಕರೆಯೋ ಸಭೆಗಳಿಗೆ ವಿಜಯೇಂದ್ರ ಅವರು ಹೋಗ್ತಾ ಇಲ್ಲ, ವಿಜಯೇಂದ್ರ ನಡೆಸುವಂತಹ ಕಾರ್ಯಕ್ರಮಗಳಿಗೆ ashok ಅವರು ಹೋಗ್ತಾ ಇಲ್ಲ. ಕಳೆದ ವಾರ ನಡೆದ ಸರಣಿ ಸಭೆಗಳಲ್ಲಿ ಅವರು ಭಾಗಿಯಾಗಿಲ್ಲ. ಸೈನಿಕರ ಪರವಾಗಿ ಪೂಜೆ ಮಾಡಿದ್ರು, ಆ ಸಂದರ್ಭದಲ್ಲೂ ಕೂಡ ashok ಅವರು ಗೈರಾದ್ರು. ಪಕ್ಷದ ಮೇಲಿನ ಹಿಡಿತ, ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ಮಧ್ಯೆ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಾ ಇದೆ. ಜನಾಕ್ರೋಶ ಯಾತ್ರೆ ವೇಳೆ ಇಬ್ಬರು ನಾಯಕರ ಮಧ್ಯೆ ಕೂಡ ಸಮನ್ವಯ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು. ಒಂದು ಪಕ್ಷದ ಏಳಿಗೆಗೆ ಅಥವಾ ತಳಮಟ್ಟದಿಂದ ನೀವು ಪಕ್ಷ ಸಂಘಟನೆ ಮಾಡ್ತೀರಿ, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೀರಿ ಅಂದ್ರೆ ಒಂದು ರಾಜ್ಯಾಧ್ಯಕ್ಷರು ಮತ್ತೊಂದು ಕಡೆ ವಿಪಕ್ಷ ನಾಯಕರು, ಇಬ್ಬರ ಮಧ್ಯೆ ಕೂಡ ಸಮನ್ವಯ ಇರಬೇಕು. ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನ ಮಾಡ್ತೀರಿ ಅಂದ್ರೆ ಆ ಕಾರ್ಯಕ್ರಮಗಳಲ್ಲಿ ಇಬ್ಬರೂ ಕೂಡ ಹಾಜರಿರ್ಬೇಕಾಗಿತ್ತು. ಆದ್ರೆ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿಯಲ್ಲಿ ಒಂದ್ ಕಡೆ ವಿಪಕ್ಷ ನಾಯಕ ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಇರೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ಒಂದು ವಿಚಾರವಂತೂ ನಾವು ಗಮನಿಸಬೇಕು, ಬಿಜೆಪಿ ಪಾಳ್ಯದಲ್ಲಿ ಮನೆಯೊಂದು ಮೂರ್ ಬಾಗಿಲು ಅಲ್ಲ, ಹತ್ತಾರು ಬಾಗಿಲು ಆಗಿ ಹೋಗಿದೆ. ಈಗ ಈಗ ನೆನಪು ಮಾಡ್ಕೊಳ್ಳಿ, ಕಾಂಗ್ರೆಸ್ ಅನ್ನ ಅಥವಾ ಸರ್ಕಾರವನ್ನ ನೀವು ಹಿಡಿತದಲ್ಲಿ ಇಟ್ಕೊಳ್ತೀರಿ, ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತೀರಿ, ಅವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡ್ತೀರಿ ಅಂದ್ರೆ ಜನ ಏನ್ ಹೇಳ್ತಾರೆ, ಮೊದಲು ನಿಮ್ಮನೆಯನ್ನ ಸರಿ ಮಾಡ್ಕೊಳ್ಳಿ ಸ್ವಾಮಿ, ನೀವು ಒಗ್ಗಟ್ಟಾಗಿ ಆ ಮೂಲಕ ನಾವೆಲ್ಲ ನೋಡೋಣ ಅನ್ನೋ ರೀತಿಯಲ್ಲಿ ಜನ ಬಿಡಿ ಪಕ್ಷದ ಕಾರ್ಯಕರ್ತರು ಹೇಳೋದಕ್ಕೆ ಪ್ರಾರಂಭ ಮಾಡ್ಬಿಡ್ತಾರೆ. ಹಾಗಾಗಿ ಇದನ್ನ ಯಾವ ರೀತಿ ನಿಭಾಯಿಸುತ್ತೆ ಬಿಜೆಪಿ ಹೈಕಮಾಂಡ್ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ ನಿಮ್ಗೆಲ್ಲ ಗೊತ್ತಿರಬಹುದು. ಬಟ್ ಇತ್ತೀಚೆಗೆನ ವಿಪಕ್ಷ ನಾಯಕ r ashok ಮತ್ತು ವಿಜಯೇಂದ್ರ ಅವರ ಮಧ್ಯೆ ವೈಮನಸ್ಸು ಬಂದಿರೋದಕ್ಕೆ ಕಾರಣ ಇದ ಅಂತ ಅಂದ್ರೆ ಅಲ್ಲ. ಯಾವಾಗ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಅವ್ರನ್ನ ಘೋಷಣೆ ಮಾಡಿದ್ರು ಅಲ್ಲಿಂದ ಇಲ್ಲಿಯ ತನಕ ಕೂಡ ashok ಅವರು ತಕ್ಕ ಮಟ್ಟಿಗೆ ಅಂತರವನ್ನ ಕಾಯ್ದುಕೊಂಡು ಬಂದಿದ್ರು. ಬಟ್ ಈಗ ಬಹಿರಂಗವಾಗಿ ಆ ಅಸಮಾಧಾನವನ್ನ r ashok ಅವರು ಹೊರಗಡೆ ಹಾಕುವುದಕ್ಕೆ ಪ್ರಾರಂಭಿಸಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಹೇಗಪ್ಪ ಅಂದ್ರೆ ವಿಜಯೇಂದ್ರ ಅವರು ನಡೆಸುವಂತಹ ಅಷ್ಟೂ ಕಾರ್ಯಕ್ರಮಗಳಿಗೆ r ashok ಅವರು ಗೈರಾಗೋ ಮೂಲಕ ತಮ್ಮ ಅಸಮಾಧಾನವನ್ನ ಬಹಿರಂಗವಾಗಿ ಆಚೆ ಆಗ್ತಾ ಇದ್ದಾರೆ, ಆಚೆ ಹಾಕ್ತಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ.
ಒಂದ್ ಕಡೆ ಯತ್ನಾಳ್ ಅವರು ಇದೇ ರೀತಿ ಬಹಿರಂಗವಾಗಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿ ಪಕ್ಷದಿಂದಲೇ ಆಚೆ ಬರುವಂತಹ ಸನ್ನಿವೇಶವನ್ನ ತಾವೇ ನಿರ್ಮಾಣ ಮಾಡ್ಕೊಂಡ್ಬಿಟ್ರು. ನೋಡಿ ನೋಡಿ ಸಾಕಾಗಿ ಬಿಜೆಪಿ ಹೈಕಮಾಂಡ್ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ತು. ಬಟ್ ಈಗ ಇಬ್ಬರ ಮಧ್ಯೆ ತಾಳಮೇಳ ಸರಿ ಇಲ್ಲ. ವಿಪಕ್ಷ ನಾಯಕ ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷರ ಮಧ್ಯೆ ಈ ತಾಳಮೇಳ ಸರಿ ಮಾಡುವಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಬಿಜೆಪಿ ಹೈಕಮಾಂಡ್ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಒಟ್ನಲ್ಲಿ ರಾಜ್ಯದಲ್ಲಿ ಬಿಜೆಪಿಯ ಪಾಳ್ಯದ ಪಾಳ್ಯದಲ್ಲಿ ಒಂದು ಮನೆ ಹತ್ತಾರು ಬಾಗಿಲು ಅನ್ನುವಂತಹ ಪರಿಸ್ಥಿತಿ. ಹಾಗಾಗಿ ಪದೇ ಪದೇ ನೀವು ನಾಯಕರು ಬಿಡಿ, ತಳಮಟ್ಟದ ಕಾರ್ಯಕರ್ತರು ಕೂಡ ಈ ಹಿಂದೆ ಬೈ ಎಲೆಕ್ಷನ್ ಆದಂತಹ ಸಂದರ್ಭದಲ್ಲಿ ಹೀನಾಯ ಸೋಲ್ ಕಾಣ್ತಲ್ಲ ಬಿಜೆಪಿ, ಆಗಲೇ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ದಯವಿಟ್ಟು ಬಿಜೆಪಿ ಹೈಕಮಾಂಡ್ ಇಂಟರ್ಫಿಯರ್ ಆಗ್ಬೇಕು, ನಾಯಕರನ್ನ ಒಗ್ಗೂಡಿಸಿ ಕರ್ಕೊಂಡು ಹೋಗಬೇಕು. ಕಾರಣ ಇದೆಲ್ಲವೂ ಕೂಡ ಪಕ್ಷ ಸಂಘಟನೆ ಸಾಮಾನ್ಯ ಕಾರ್ಯಕರ್ತರಿಗೆ ಸಮಸ್ಯೆ ಆಗ್ತಾ ಇದೆ, ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹಲವು ಬಾರಿ ಕಾರ್ಯಕರ್ತರು ಅದನ್ನ ಬಹಿರಂಗವಾಗಿ ಕೂಡ ಹೇಳ್ಕೊಂಡಿರುವಂತಹ ಉದಾಹರಣೆಗಳಿದೆ. ಸೊ ಈಗ ಎಲ್ಲವೂ ಕೂಡ ಬಹಿರಂಗ ಆಗ್ತಾ ಇರೋದ್ರಿಂದ ಯಾವ ರೀತಿ ಸರಿ ಮಾಡುತ್ತೆ ಬಿಜೆಪಿ ಹೈಕಮಾಂಡ್ ಅನ್ನುವಂತಹ ಕುತೂಹಲ. ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ವಿಜೇಂದ್ರ ಮತ್ತು ಅಶೋಕ್ ನಡುವೆ ಹೊಂದಾಣಿಕೆಯ ಕೊರತೆ ಇದೆ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ರೆಬಲ್ಸ್ ಮನಸ್ತಾಪವನ್ನ ಮೀರಿಸಿದೆ ಇಬ್ಬರು ನಾಯಕರ ಕಿತ್ತಾಟ. ಈ ಹಿಂದೆ ಒಂದು ರೆಬಲ್ ಟೀಮ್ ಇತ್ತಲ್ಲ, ಯತ್ನಾಳ್ ಅವರ ಗುಂಪಲ್ಲಿ ಗುರುತಿಸ್ಕೊಂಡಿದ್ರಲ್ಲ, ಅವರನ್ನ ಮೀರಿಸೋ ರೀತಿಯಲ್ಲಿ ಇಬ್ಬರ ಅಸಮಾಧಾನ ಕಾಣಿಸ್ತಾ ಇದೆ. ವಿಜೇಂದ್ರ ಕರೆಯುವ ಎಲ್ಲಾ ಮೀಟಿಂಗ್ಗಳಿಗೂ ಕೂಡ, ಸಭೆಗಳಿಗೂ ಕೂಡ r ashok ಅವರು ಗೈರಾಗ್ತಿದ್ದಾರೆ. ಆ ಮೂಲಕ ಬಹಿರಂಗವಾಗಿ ತಮಗೆ ಅಸಮಾಧಾನ ಇದೆ ಅನ್ನೋದನ್ನ ತೋರಿಸ್ಕೊಳ್ತಿದ್ದಾರೆ. ashok ಕರೆಯುವಂತಹ ಸಭೆಗಳಿಗೆ ವಿಜಯೇಂದ್ರ ಅವರು ಹೋಗ್ತಾರಾ? ಅಟ್ಲೀಸ್ಟ್ ಅವರಾದ್ರೂ ಇವ್ರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ತಿದ್ದಾರೆ ಅಂದ್ರೆ ಅವರು ಇಲ್ಲ, ಆ ಸಭೆಗಳಿಗೆ ಅವ್ರು ಗೈರಾಗ್ತಾರೆ. ಕಳೆದ ವಾರ ನಡೆದಂತಹ ಸರಣಿ ಮೀಟಿಂಗ್ಗೆ r ashok ಅವರು ಕಂಪ್ಲೀಟ್ ಆಗಿ ಗೈರಾಗಿದ್ದಾರೆ. ವಿಪಕ್ಷ ನಾಯಕರು ಹಾಜರಿರಬೇಕಾದಂತಹ ಸಭೆಗಳಲ್ಲಿ ಯಾಕೆ ಅವರು ಗೈರಾದ್ರು ಅನ್ನೋದು ಕೂಡ ಸದ್ಯ ಇರುವಂತಹ ಪ್ರಶ್ನೆ. ಸೈನಿಕರ ಪರವಾಗಿ ಪೂಜೆ ಮಾಡಿದ್ರು ವಿಜಯೇಂದ್ರ ಅವರು. ಸೊ ಅಲ್ಲಿಂದಲೂ ಕೂಡ ಆರ್ r ashok ಅವರು ಅಂತರ ಕಾಯ್ದುಕೊಂಡಿದ್ದಾರೆ. ದೂರ ದೂರ ಅನ್ನುವಂತಹ ಪರಿಸ್ಥಿತಿ ನೋಡೋದಕ್ಕೆ ಸಿಕ್ತು. ಪಕ್ಷದ ಮೇಲಿನ ಹಿಡಿತ, ನಾಯಕತ್ವ ವಿಚಾರವಾಗಿ ಇಬ್ಬರ ಮಧ್ಯೆ ದೊಡ್ಡ ಮಟ್ಟದ ಜಟಾಪಟಿ ಆಗ್ತಾ ಇದೆಯಂತೆ. ಜನಾಕ್ರೋಶ ಯಾತ್ರೆಯ ವೇಳೆ by vijayendra ಪರ ಘೋಷಣೆಗೆ r ashok ಅವರಿಗೆ ಇರಿಸು ಮುರುಸು ಆಗಿದೆ. ಆ ಕಾರ್ಯಕ್ರಮದ ಬಳಿಕ ಅಷ್ಟೂ ಕಾರ್ಯಕ್ರಮಗಳಿಂದ r ashok ಅವರು ಅಂತರ ಕಾಯ್ದುಕೊಳ್ತಿದ್ದಾರೆ ಅಂತ. ಎಲ್ಲರೂ ಕೆಲಸ ಮಾಡಿದ್ರು ಕೂಡ ಯಾಕೆ ನೀವು ಬರೀ by vijayendra ಅವರಿಗೆ ಕ್ರೆಡಿಟ್ ಕೊಡ್ತಾ ಇದ್ದೀರಿ, ಅವ್ರಿಗೆ ಅತಿ ಹೆಚ್ಚಿನ ಕ್ರೆಡಿಟ್ಗಳು ಹೋಗ್ತಾ ಇದೆ, ನಾವು ಕೂಡ ಕೆಲಸ ಮಾಡ್ತಿದ್ದೀವಲ್ಲ ಅನ್ನುವಂಥ ಅಸಮಾಧಾನ r ashok ಅವರಿಗೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ r ashok ವಿಪಕ್ಷ ನಾಯಕ ಅಸಮಾಧಾನಗೊಂಡಿದ್ದಾರೆ, ಅದನ್ನ ಬಹಿರಂಗವಾಗಿ ಕೂಡ ಹೇಳ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರ. ಇಬ್ಬರ ಕಿತ್ತಾಟದಿಂದ ನಡಿಬೇಕಾಗಿದ್ದಂಥ ತಿರಂಗ ಯಾತ್ರೆಗೂ ಕೂಡ ಸದ್ಯ ಬ್ರೇಕ್ ಬೀಳಲಿದೆಯಾ ಅನ್ನುವಂಥದ್ದು ಪ್ರಶ್ನೆ. ಬಟ್ ನಡಿಬೇಕಾಗಿತ್ತು ಇಷ್ಟೊತ್ತಿಗೆ, ಅದನ್ನ ಮುಂದಕ್ಕೆ ಹಾಕ್ತಾನೆ ಇದ್ದಾರೆ ಹಾಕ್ತಾನೆ ಇದ್ದಾರೆ. ಅದಕ್ಕೆ ಕಾರಣ ಈ ಮನಸ್ತಾಪ ಅಂತ. ಸೊ ಒಂದಂತೂ ಬಹಳ ಸ್ಪಷ್ಟ, ವಿಜಯೇಂದ್ರ ಮತ್ತು r ashok ಅವರ ನಡುವೆ ಹೊಂದಾಣಿಕೆ ಇಲ್ಲ, ಸಮನ್ವಯದ ಕೊರತೆ ಇದೆ. ಇಬ್ಬರು ನಾಯಕರು ಯಾರು ಪಕ್ಷಕ್ಕಾಗಿ ದುಡಿಬೇಕಾಗಿತ್ತಲ್ಲ, ಪಕ್ಷದ ನಾಯಕರನ್ನ ತಳಮಟ್ಟದ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಬೇಕಾಗಿತ್ತಲ್ಲ, ಆ ಇಬ್ಬರ ಮಧ್ಯೆಯೇ ವೈಮನಸ್ಸು ಇದೆ ಅನ್ನೋದು ಬಹಳ ಸ್ಪಷ್ಟ. ಅಲ್ಲಿಗೆ ಯಾವ ಸಂದೇಶವನ್ನ ಬಿಜೆಪಿ ರಾಜ್ಯ ಬಿಜೆಪಿ ನಾಯಕರು ಕೊಡ್ತಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ.
ವಿಜಯೇಂದ್ರ ಅವರು ನಿಮ್ಗೆ ನೆನಪಿರಬಹುದು, ಈ ಹಿಂದೆ ಬಿಜೆಪಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದ್ರು ಬೇಗ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಿ ಅಂತ. ಈಗ ಅವ್ರು ಇರೋದು ತಾತ್ಕಾಲಿಕ, ಅವರ ಅವಧಿ ಕಂಪ್ಲೀಟ್ ಆಗಿದೆ. ರಾಜ್ಯಾಧ್ಯಕ್ಷರ ಆಯ್ಕೆ ಆಗದೇ ಹೊರತು ನನ್ನ ಮಾತುಗಳಿಗೆ ಮಾನ್ಯತೆ ಸಿಗ್ತಾ ಇಲ್ಲ ಪಕ್ಷದಲ್ಲಿ ಅನ್ನುವಂತಹ ಡಿಮ್ಯಾಂಡ್ಗಳನ್ನ ಬಿಜೆಪಿ ಹೈಕಮಾಂಡ್ ಮುಂದೆ ಇಟ್ಟಿದ್ರು. ಬಟ್ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕನೇ ಇದೆಲ್ಲದಕ್ಕೂ ಕೂಡ ಪರಿಹಾರನ ಗೊತ್ತಿಲ್ಲ, ಅದಕ್ಕೆ ಬಿಜೆಪಿ ಹೈಕಮಾಂಡೇ ಉತ್ತರ ಕೊಡ್ಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕವನ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕವನ, ಬಿಜೆಪಿಯಲ್ಲಿ ಮನೆಯೊಂದು ಮೂರ್ ಬಾಗಿಲು ಅನ್ಕೊಂಡಿದ್ವಿ, ಬಟ್ ಸದ್ಯದ ಬೆಳವಣಿಗೆ ನೋಡಿದ್ರೆ ಹತ್ತಾರು ಮನೆಗಳಾಗಿ ಹೋಗಿದೆ ಅಂತ. ಇಬ್ಬರು ನಾಯಕರ ಮಧ್ಯೆ ಸಮನ್ವಯ ಇರಬೇಕಾಗಿತ್ತು, ಅವ್ರ ಮಧ್ಯೆನೇ ಇಲ್ಲ. ಇನ್ನ ಪಕ್ಷ ಸಂಘಟನೆ ಹೆಂಗಾಗುತ್ತೆ, ಕಾರ್ಯಕರ್ತರನ್ನ ಹೆಂಗ್ ವಿಶ್ವಾಸಕ್ಕೆ ಪಡೆದುಕೊಳ್ತಾರೆ ಅಂತ?
ಶ್ರುತಿ, ರಾಜ್ಯ ಬಿಜೆಪಿಯಲ್ಲಿ ತಾಳಮೇಳದ ಕೊರತೆ ಇಂದು ನಿನ್ನೆದಲ್ಲ, ಯಾಕಂದ್ರೆ ಸಾಕಷ್ಟು ದಿನಗಳಿಂದ ಇರುವಂತದ್ದು. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ನೇಮಕ ಆದಾಗಿಂದಲೂ ಕೂಡ ವಿಜಯೇಂದ್ರ ಅವರ ವಿರುದ್ಧ ರೆಬಲ್ ನಾಯಕರು ತಿರುಗಿ ಬಿದ್ರು. ಅದೇ ರೀತಿಯಾಗಿ ತಟಸ್ಥ ಬಣವು ಕೂಡ ಪರೋಕ್ಷವಾಗಿ ವಿಜಯೇಂದ್ರ ಅವರ ವಿರುದ್ಧನೇ ನಿಂತಿತ್ತು. ಸೊ ಹೀಗಾಗಿ ರೆಬಲ್ ನಾಯಕರು ವರ್ಸಸ್ ವಿಜಯೇಂದ್ರ ಅಂತ ಇತ್ತು. ಯತ್ನಾಳ್ ಉಚ್ಚಾಟನೆ ಬಳಿಕ ಅದು ಕೊಂಚ ಮಟ್ಟಿಗೆ ಕಡಿಮೆ ಆಗಿದ್ರೆ, ಇತ್ತ ಇದೀಗ ಅಶೋಕ್ ವರ್ಸಸ್ ಅಂದ್ರೆ ವಿಪಕ್ಷ ನಾಯಕ ವರ್ಸಸ್ ರಾಜ್ಯಾಧ್ಯಕ್ಷ ಅನ್ನುವಂತಹ ಪರಿಸ್ಥಿತಿ ಈಗ ಎದುರಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಜನಾಕ್ರೋಶವನ್ನ ಸರ್ಕಾರದ ವಿರುದ್ಧ ಯಾರು ಕೂಡ ಹೋರಾಟವನ್ನ ಮಾಡ್ತಾ ಇಲ್ಲ, ಸರ್ಕಾರದ ಅಸ್ತ್ರಗಳು ಒಂದಾದ್ಮೇಲೆ ಒಂದು ಸಿಕ್ಕರು ಕೂಡ ಬಿಜೆಪಿ ಅದನ್ನ ಉಪಯೋಗಿಸ್ಕೊಳ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇತ್ತು. ಏನು ಯತ್ನಾಳ್ ಉಚ್ಚಾಟನೆ ಬಳಿಕ ವಿಜಯೇಂದ್ರ ಅವರು ಕೂಡ ಪಕ್ಷದ ಚಟುವಟಿಕೆಯಲ್ಲಿ ಆಕ್ಟಿವ್ ಆಗಿದ್ರು. ಇದೇ ರೀತಿಯಾಗಿ ಜನಾಕ್ರೋಶ ಹೋರಾಟವನ್ನ ಮಾಡುವಂತಹ ಸಂದರ್ಭದಲ್ಲಿ ಆ ಎಲ್ಲ ಅಂದ್ರೆ ಬಿಜೆಪಿಯಲ್ಲಿ ಯಾವುದೇ ಹೋರಾಟವನ್ನ ಕೂಡ ಮಾಡಿದ್ರು ಆ ವಿಜಯೇಂದ್ರ ಅವರು ಇಂಡಿವಿಜುವಲ್ ಆಗಿ ಅವ್ರು ಮಾತ್ರ ಹೆಸರನ್ನ ಪಡ್ಕೊಳ್ತಾರೆ, ಕ್ರೆಡಿಟ್ ಅನ್ನ ಪಡ್ಕೊಳ್ತಾರೆ ಅನ್ನುವಂಥದ್ದು ಸಾಕಷ್ಟು ಬಾರಿ ಕೂಡ ಕೇಳಿ ಬರ್ತಾ ಇತ್ತು ರಾಜ್ಯ ಬಿಜೆಪಿ ವಲಯದಲ್ಲಿ. ಇದೀಗ ಜನಾಕ್ರೋಶ ಹೋರಾಟದಲ್ಲೂ ಕೂಡ ಅದೇ ರೀತಿಯಾಗಿ ಮಡಿಕೇರಿ ಮಡಿಕೇರಿಯಲ್ಲಿ ಜನಾಕ್ರೋಶವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮುಂದಿನ ಸಿಎಂ ವಿಜಯೇಂದ್ರ ಅನ್ನುವಂತಹ ಘೋಷಣೆಯನ್ನ ಬೆಂಬಲಿಗರು ಕೂಗಿದ್ರಿಂದ ಅಲ್ಲಿದ್ದಂತಹ ವಿಪಕ್ಷ ನಾಯಕ ಆಗಿರ್ಬೋದು, ಇಲ್ಲಿ ಇನ್ನಿತರ ಹಿರಿಯ ನಾಯಕರಿಗೆ ಇರಿಸು ಮುರಿಸಾಗಿರುವಂತದ್ದು. ಈ ವಿಚಾರವಾಗಿ ಇದೀಗ ಅಶೋಕ ವರ್ಸಸ್ ವಿಜಯೇಂದ್ರ ಅನ್ನುವಂಥದ್ದು ಸದ್ಯಕ್ಕೆ ಸ್ಟಾರ್ಟ್ ಆಗಿರುವಂತದ್ದು ರಾಜ್ಯ ಬಿಜೆಪಿಯಲ್ಲಿ. ಸೊ ಹೀಗಾಗಿ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯಾವುದೇ ರೀತಿಯಾದಂತಹ ಸಭೆಗಳು ನಡೆದ್ರು
ಕವನ, ಇದೇ ರೀತಿಯ ಪರಿಸ್ಥಿತಿ ಮುಂದೆ ಹೋದ್ರೆ ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಏನು? ಇದು ಸಾಮಾನ್ಯ ಕಾರ್ಯಕರ್ತ ಪ್ರಶ್ನೆ ಮಾಡ್ತಿದ್ದಾನೆ. ಈಗ ಆಲ್ರೆಡಿ ಹಲವು ಚುನಾವಣೆಗಳಲ್ಲಿ ನೆಲ ಕಚ್ಚಿದೆ ಬಿಜೆಪಿಯ ಫಲಿತಾಂಶ ಅಂತ ನಾವು ಗಮನಿಸಿದ್ರೆ, ಇನ್ ಮೂರು ವರ್ಷದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಅಲ್ಲಿಯೇ ನೀವೇ ಬಡದಾಡ್ಕೊಳ್ತೀರಿ ಅಂತ ಆದ್ರೆ ನಮ್ಮ ಪರಿಸ್ಥಿತಿ ಏನು? ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಏನು? ಪಕ್ಷ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಬಿ ಎಸ್ ಯಡಿಯೂರಪ್ಪನವರು ದೂರ ಆದ ಬಳಿಕ ಪಕ್ಷದಲ್ಲಿ ಈ ರೀತಿ ಆಂತರಿಕ ಕಲಹಗಳು ಮೇಲಿಂದ ಮೇಲೆ ಜಾಸ್ತಿ ಆಗ್ತಿದೆ. ಯಾಕೆ ಬಿಜೆಪಿ ಹೈಕಮಾಂಡ್ ಇತ್ತ ಚಿತ್ತ ಹರಿಸ್ತಿಲ್ಲ ಅಂತ?
ಏನೋ ಇದೇ ತಿಂಗಳಲ್ಲಿ ಇದೇ ಮೇ ತಿಂಗಳಲ್ಲಿ ರಾಜ್ಯಾಧ್ಯಕ್ಷರ ಅಂದ್ರೆ ನೂತನ ರಾಜ್ಯ ರಾಜ್ಯಾಧ್ಯಕ್ಷರು ಆಯ್ಕೆ ಆಗ್ತಾರೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇತ್ತು ಶ್ರುತಿ. ಆದ್ರೆ ಈ ಏನು ಆ ಪಾಕಿಸ್ತಾನ ಹಾಗೆ ಆ ಭಾರತ ಏನು ಯುದ್ಧ ನಡೀತಾ ಇದೆಯೋ ಈ ಒಂದು ವಿಚಾರವಾಗಿ ಈ ಒಂದು ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಮುಂದೂಡಿಕೆ ಆಗಿತ್ತು. ಅದೇ ರೀತಿಯಾಗಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಕೂಡ ಆಗ್ಬೇಕಿತ್ತು. ಸೊ ಹೀಗಾಗಿ ಇದೆಲ್ಲದಕ್ಕೂ ಕೂಡ ತೆರೆ ಎಳಿಬೇಕು ಅಂತಂದ್ರೆ ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ಆಯ್ಕೆ ಕೂಡ ಸನ್ನಿಹದಲ್ಲೇ ಮಾಡಬೇಕು ಅನ್ನುವಂಥದ್ದು. ಇದೀಗ ಹೈಕಮಾಂಡ್ ಕೂಡ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಗಮನ ಹರಿಸುತ್ತೆ ಅಂತ ಕೂಡ ಸದ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಸೊ ಹೀಗಾಗಿ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರೇ ಮುಂದುವರೆದ್ರೆ ಇದೇ ರೀತಿಯಾಗಿ ಬಿಜೆಪಿಯಲ್ಲಿರುವಂತಹ ವೈಮನಸ್ಸಾಗಿರ್ಬೋದು, ಅದೇ ರೀತಿಯಾಗಿ ಆಂತರಿಕ ಕಲಹ ಏನಿದೆಯೋ ಇನ್ನೂ ಕೂಡ ಮುಂದುವರಿಬೋದು.
Okay
ಸೊ ಹೀಗಾಗಿ ರಾಜ್ಯಾಧ್ಯಕ್ಷರ ಜೊತೆಗೆ ಪದಾಧಿಕಾರಿಗಳಾಗಿರ್ಬೋದು, ಯುವ ಮೋರ್ಚಾಗಳಾಗಿರ್ಬೋದು, ಎಲ್ಲರ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ಸದ್ಯ ಕೇಳಿ ಬರ್ತಾ ಇರುವಂಥದ್ದು.
yes
ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ, ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವರ ಮುಂದುವರೆದ್ರೆ ashok ಹಾಗೂ ಏನು ವಿಜಯೇಂದ್ರ ಅವರ ವಿರುದ್ಧ ಯಾ ತಟಸ್ಥ ಬಣ ಆಗಿರ್ಬೋದು, ಬೇರೆ ಬಣಗಳಾಗಿರ್ಬೋದು ಏನು ಎದುರು ನಿಂತಿದ್ಯೋ ಇದೆಲ್ಲದಕ್ಕೂ ಕೂಡ ಅಂತ್ಯ ಆಡ್ತಾರ ಅಂತ ಕೂಡ ಕಾದು ನೋಡ್ಬೇಕಾಗಿದೆ.
okay
ಶ್ರುತಿ.
okay.